ಹಲೋ ಗೈಸ್, ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾನು ಬಂದಿರೋದು ವಿವೋ ಹೊಸದಾಗಿ ಲಾಂಚ್ ಮಾಡಿರುವಂತಹ V40 series, ಅಂದ್ರೆ V40 ಮತ್ತೆ V40 Pro ಎರಡು ಮಾಡೆಲ್ ಲಾಂಚ್ ಮಾಡಿದೆ. ಅದರಲ್ಲಿ ನಾನು ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ Vivo V40. ಇದು ಒಂದು ಫ್ಯಾನ್ ಬೇಸ್ ಮಾಡೆಲ್ ಆಗಿದೆ. ನಾವು ಇದು ಮೊದಲು ಫೋನ್ ಬಗ್ಗೆ ಹೇಳೋಕ್ಕಿಂತ ಮೊದಲು ನಾವೊಂದು ಅನ್ಬಾಕ್ಸ್ ಮಾಡಿ ಈ ಫೋನ್ ಡಿಸೈನ್ ಹೇಗಿದೆ, ಯಾವ ರೀತಿ ಇದೆ, ಚಾರ್ಜರ್ ಏನಿದೆ ಅಂತ ನೋಡುವ. So let's go to unbox. ನೋಡಿದ್ರಲ್ಲ ವಿವೋ ಅವರ V40 series ಯಾವ ರೀತಿ ಇದೆ ಅಂತ. ಇದೆ ವಿವೋ ಅವರ V40. V40 ಪ್ರೋನು ಆಲ್ಮೋಸ್ಟ್ ಸಿಮಿಲರ್ ಟು this ಹೀಗೆ ಬರುತ್ತೆ. ಕಲರ್ ಡಿಫ್ರೆನ್ಸ್ ಇದೆ. ಮತ್ತೆ ಇದು ಈ ಸ್ಪಾಟ್ ಲೈಟ್ ಇದೆಲ್ಲ ಇದಿಲ್ಲಿ ಬರುತ್ತೆ, ಇದಿಲ್ಲಿ ಬರುತ್ತೆ, ಆ ಡಿಫ್ರೆನ್ಸ್ ಮಾತ್ರ. ಮತ್ತೆ ಏನಾದ್ರು ಇರ್ಬೋದು ಸಣ್ಣ ಪುಟ್ಟ ಡಿಫ್ರೆನ್ಸ್. ಇದು ಬಂದ್ಬಿಟ್ಟು ಇದ್ರದ್ದು ಮೈನ್ ಆಗಿ ಹೇಳ್ಬೇಕಂದ್ರೆ ಕ್ಯಾಮರಾ, ಮತ್ತೆ ಅದ್ ನಾನು ಲಾಸ್ಟಿಗೆ ಹೇಳ್ತೀನಿ. ಈಗ ಬಂದ್ಬಿಟ್ಟು ಇದ್ರ ಪ್ರೊಸೆಸರ್ ಕಡೆಗೆ ಹೋಗೋಣ. ನಾವು ಮೊದಲು ಫೋನ್ ಪರ್ಚೇಸ್ ಮಾಡುವಾಗ ಪ್ರೊಸೆಸರ್ ಎಷ್ಟಿದೆ, ರ್ಯಾಮ್ ಎಷ್ಟು, ಏನು ಹೇಳ್ತಿದ್ದಿಲ್ಲ. ಜಸ್ಟ್ ಎಷ್ಟು GB storage, 128, 128 ಆಗ ದೊಡ್ಡದು, 64 128 ಆಗ. ಮತ್ತೆ ಅದು ಕ್ಯಾಮ್ರಾದಲ್ಲಿ ಒಂದು ಫೋಟೋ ತೆಗಿತೀವಿ, ಚೆನ್ನಾಗಿ ಬರುತ್ತೆ ಉಂಟು ಅಂತ ಫೋನ್ ಪರ್ಚೇಸ್ ಮಾಡೋದು. ಈಗ ಆ ಥರ ಅಲ್ಲ, ಎಷ್ಟು ಮೆಗಾ ಪಿಕ್ಸೆಲ್ ಇದೆ, ಅಲ್ಟ್ರಾ ವೈಡ್ ಉಂಟಾ, ಫ್ರಂಟ್ ಪೋರ್ಟ್ರೇಟ್ ಉಂಟಾ, ಸಿನಿಮ್ಯಾಟಿಕ್ ಉಂಟಾ, ಮತ್ತೆ ಬ್ಯಾಟ್ರಿ ಎಷ್ಟು what fast charging, 5G 4G ಅನ್ನು ಎಂತೆಲ್ಲ ಹೇಳ್ತಾರೆ, ವಾಟರ್ ಪ್ರೂಫ್ ಡಸ್ಟ್ ಪ್ರೂಫ್ ಅಂತ. ಅದಕ್ಕೂ ಅಂಥವ್ರಿಗೋಸ್ಕರನೇ, ವಿವೋ ಫ್ಯಾನ್ಸ್ಗೋಸ್ಕರನೇ ಈ ಫೋನು ಅವರು ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಇದ್ರದ್ದು ಪ್ರೊಸೆಸರ್ ಬಂದ್ಬಿಟ್ಟು Snapdragon 7 Gen 3, super smooth, ಒಳ್ಳೆ ಸ್ಮೂತ್ ಫೋನ್ ಆಗಿದೆ ಇದು, ಒಳ್ಳೆ ಪ್ರೊಸೆಸರ್ ಆಗಿದೆ. ಮತ್ತೆ ಇದ್ರ ಬ್ಯಾಟ್ರಿ ಬಂದ್ಬಿಟ್ಟು ಬಿಗ್ ಲೆವೆಲ್ ಬ್ಯಾಟ್ರಿ, ಹಂಗನ್ಬಿಟ್ಟು ದೊಡ್ಡ ಸೈಜ್ ಅಂತಲ್ಲ, ಮೀನ್ಸ್ ದೊಡ್ಡ ಕೆಪಾಸಿಟಿ, 5500 mAh powerful battery ಆಗಿದೆ. ಬ್ಲೂ ವೋಲ್ಟ್ ಬ್ಯಾಟ್ರಿ ಅಂದ್ರೆ ಒಂದು ಹೈ ಲೆವೆಲ್ ಬ್ಯಾಟ್ರಿ ಆಗಿದೆ. ಅಂತ ಬ್ಯಾಟ್ರಿ ಈ Vivo 40 series ಅಲ್ಲಿ ಇರೋದು. ಮತ್ತೆ ಇದು 1 ಪಾಯಿಂಟ್, ಇದ್ರ ಸೈಜ್ ನೋಡಿ, 6.78 inches ಇದೆ ಈ ಫೋನು. ಕ್ಯಾರಿ ಮಾಡ್ಲಿಕ್ಕೂ ಈಸಿ, ಒಳ್ಳೆ ಲುಕ್ ಇದೆ ಫೋನು. ಮತ್ತೆ ಇದ್ರದ್ದು ಸ್ಟೋರೇಜ್ ಯಾವ ರೀತಿ ಅಂದ್ರೆ RAM, ROM, RAM random access memory, read only memory, ಹಂಗೆಲ್ಲ ಗೊತ್ತಾಗಲ್ಲ. ರ್ಯಾಮು ಸ್ಟೋರೇಜ್, ರ್ಯಾಮ್ ಬಂದ್ಬಿಟ್ಟು 12 GB RAM, ಮತ್ತೆ ಎಕ್ಸ್ಟೆಂಡ್ ಮಾಡ್ಬೋದು. ರೋಮ್ ಇಂಟರ್ನಲ್ ಸ್ಟೋರೇಜ್ ಬಂದ್ಬಿಟ್ಟು 256 ಇದೆ, 512 ಇದೆ, ಆ ರೀತಿ ಬರುತ್ತೆ ಕೆಪಾಸಿಟಿ ಇದೆ. ಡುವೆಲ್ ಸಿಮ್, ಅದರಲ್ಲಿ ಇನ್ ಕೇಸ್ ಡುವೆಲ್ ಸಿಮ್ ಅಂದ್ರೆ ಎರಡು ಫಿಸಿಕಲ್ ಸಿಮ್ ಹಾಕ್ಬೋದು, ಮತ್ತೆ ಇ ಸಿಮ್ ಸಪೋರ್ಟ್ ಇದೆ, ಒಂದು ಫಿಸಿಕಲ್ ಒಂದು ಇ ಸಿಮ್, ನ್ಯಾನೋ ಸಿಮ್ ಹಾಕ್ಬೋದು. ಮತ್ತೆ ಇದ್ರದ್ದು ಸೌಂಡ್ ಕ್ವಾಲಿಟಿ, ಡುವೆಲ್ ಸ್ಪೀಕರ್, ಎರಡು ಸ್ಪೀಕರ್ ಬರುತ್ತೆ, ಇಲ್ಲೂ ಬರುತ್ತೆ ಇಲ್ಲೂ ಬರುತ್ತೆ. ರೈಸ್ ಅವರ sound quality top level sound ಆಗಿರುತ್ತೆ, ಮ್ಯೂಸಿಕ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಮ್ಯೂಸಿಕ್ ಅಲ್ಲೂ. ಮತ್ತೆ ಈ ಫೋನ್ ಅವ್ರು ಹೇಳ್ತಾರೆ IP68 Plus 69 dust water resistant. ಅಂದ್ರೆ ನೀರ್ಗೆ ಹಾಕ್ಬೋದು, ಮಣ್ಣೊಳಗಡೆ ಹಾಕ್ಬಿಟ್ಟು ಇದು ಮಾಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ ಅಂತ ಕಂಪನಿ ಹೇಳೋದು. ಹಂಗಂದ್ಬಿಟ್ಟು ನೀವು ಟ್ರೈ ಮಾಡಬೇಡಿ. ಇನ್ ಕೇಸ್ ಆಮೇಲೆ ಏನಾದ್ರೂ ಆಗ್ಬಿಟ್ಟು ನನ್ನ ಬಗ್ಗೆ ನೀವು ಹೇಳ್ಬೋದು, ನೀನು ಹೇಳ್ಬಿಟ್ಟು ನೀ ರೆಕಮೆಂಡ್ ಮಾಡ್ಬಿಟ್ಟು ನಾನು ಫೋನ್ ತಗೊಂಡೆ, ನೀರಿಗೆ ಹಾಕ್ದೆ, ಫೋನ್ ಹಾಳಾಯ್ತು ಅಂತ ಹೇಳ್ಬೇಡಿ ಪ್ಲೀಸ್ ದಮ್ಮಯ್ಯ. ಮತ್ತೆ ಡ್ಯಾಮೇಜ್ ಪ್ರೊಟೆಕ್ಷನ್ ಇದೆ, ಬಿದ್ದರೆ ಒಡೆದೋಗಲ್ಲ, ಆಂಟಿ ಬ್ರೋಕನ್ ಅಂತ ಹೇಳ್ತಾರೆ. ಲೈಕ್ ಈಗ ಏನಾಗಿಲ್ಲ ನೋಡಿ, ಏನಾಗಿಲ್ಲ. ಸೌಂಡ್ ಕೇಳಿಸ್ಕೊಂಟ? ಇದು ಪವರ್ಫುಲ್ ಐಟಮು ನನ್ನ ಮೈಕ್ ಬಾಕ್ಸು. ಓಕೆ, ಏನಾಗಿಲ್ಲ. ಹಂಗನ್ಬಿಟ್ಟು ಕೆಳಗೆ ಹಾಕೋಕ್ ಹೋಗ್ಬೇಡಿ, ಕಲ್ಲಲ್ಲಿ ಜಜ್ಜಕ್ ಹೋಗ್ಬೇಡಿ, ತಮಾಷೆಗಲ್ಲ. ಇದ್ರದ್ದು ಫ್ಯೂಚರ್ ಅಲ್ಲಿ ಒಂದಾಗಿದೆ, ಆಂಟಿ ಬ್ರೋಕನ್ ಪ್ರೊಟೆಕ್ಷನ್ ಇದೆ, ಹೊಡೆದೋಗಲ್ಲ ಅಂತ. ಬ್ರೇಕ್ ಪ್ರೊಟೆಕ್ಷನ್, ಒಳ್ಳೆ ಡಿಸ್ಪ್ಲೇ ಬರುತ್ತೆ, ಹೈ ಕ್ವಾಲಿಟಿ ಡಿಸ್ಪ್ಲೇ ಆಗಿರುತ್ತೆ, 4K display ಬರೋದು. ವಿಡಿಯೋ ಫುಲ್ ಕ್ಲಾರಿಟಿಯಲ್ಲಿ ನಾವು ಮೂವಿ ಏನು ನೋಡೋದಾದ್ರು ಫುಲ್ ಕ್ಲಾರಿಟಿಯಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಮತ್ತೆ ಇದರಲ್ಲಿ NFC payment, ನಾವು ಕಾರ್ಡ್ ಪೇಮೆಂಟ್ ಮಾಡ್ತೀವಲ್ಲ ಈ ತರ ಟ್ಯಾಪ್ ಮಾಡಿಬಿಟ್ಟು, ಅದು ಸಪೋರ್ಟ್ ಇದೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಹಾಗಾದ್ರೆ ನಾವು ನಮ್ಮ ಕ್ಯಾಮರಾದ ಬಗ್ಗೆ ಮಾತಾಡುವಲ್ಲ, ಇದ್ರದ್ದು ಮೈನ್ ಆಗಿ ಬರೋದು AI. Zeiss ಅವರ, ಝೈಸ್ ಒಂದು multi international lens manufacturing company ಆಗಿದೆ. ಅವ್ರ ಜೊತೆ ಕೊಲಬ್ರೇಷನ್ ಒಂದಿಗೆ ಈ ಬಾರಿ Vivo V40 collaboration ಮಾಡ್ತಾ ಇದೆ. ಹಿಂಗೆ Vivo V40 Zeiss ಅವ್ರ ಜೊತೆ ಕೊಲಬ್ರೇಷನ್ ಮಾಡಿದೆ. ಅವ್ರ ಕ್ಯಾಮರಾ ಅಂದ್ರೆ ಟಾಪ್ ಲೆವೆಲ್ ಕ್ಯಾಮರಾ ಆಗಿದೆ. ಇದರಲ್ಲಿ AI ಕ್ಯಾಮರಾನು ಇನ್ಕ್ಲೂಡ್ ಆಗಿದೆ. AI ಅಂದ್ರೆ ಗೊತ್ತು, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಮೀನ್ಸ್ ಇದರಲ್ಲಿ AI ಅಂದ್ರೆ ನಾವೀಗ ಒಂದು ಫೋಟೋ ತೆಗಿತೀವಿ, ನಾ ಈಗ ಎಕ್ಸಾಂಪಲ್ ತೋರಿಸ್ತೀನಿ. ನಾವು ಒಂದು ಫೋಟೋ ತೆಗಿತೀವಿ, ಫೋಟೋ ತೆಗೆದ್ಬಿಟ್ಟು ಒಂದು ಆಬ್ಜೆಕ್ಟ್ ನ ಇಲ್ಲ ಯಾರನ್ನಾದ್ರೂ ನಮ್ಗೆ ಅಲ್ಲಿ ಡಿಲೀಟ್ ಮಾಡಬೇಕು, ಮೀನ್ಸ್ ಅವ್ರನ್ನ ರಿಮೂವ್ ಮಾಡಬೇಕು. ಒಂದು ಬೇಡ ನಮ್ಗೆ ಇಷ್ಟ ಇಲ್ಲದೆ ಒಂದು ಆಬ್ಜೆಕ್ಟ್ ಇದೆ, ಅದನ್ನ ರಿಮೂವ್ ಮಾಡ್ಬೇಕಂದ್ರೆ ಜಸ್ಟ್ ಹಿಂಗೆ ಎಡಿಟ್ ಅಲ್ಲಿ ಹೋಗ್ಬಿಟ್ಟು ರಿಮೂವರ್ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಹಿಂಗೆ ಸೆಲೆಕ್ಟ್ ಮಾಡ್ಬಿಟ್ಟು ಟಚ್ ಕೊಟ್ರೆ ಅದು ರಿಮೂವ್ ಆಗುತ್ತೆ. ಆ ತರ ಒಂದು ಆಪ್ಷನ್ ಇದೆ. ಇದು 50 ಮೆಗಾ ಪಿಕ್ಸೆಲ್ ಝೈಸ್ ಅವರ group selfie and cinematic portrait video ಇದೆ. ಗ್ರೂಪ್ ಸೆಲ್ಫಿ, ನಾವು ಗ್ರೂಪ್ ಆಗಿ ಸೆಲ್ಫಿ ತೆಗೆಯುವಾಗ ಪೋರ್ಟ್ರೈಟ್ ಬರಲ್ಲ, ಸಿನಿಮ್ಯಾಟಿಕ್ ವರ್ಕ್ ಆಗಲ್ಲ, ಅದೆಲ್ಲ ಇದ್ರಲ್ಲಿ ವರ್ಕ್ ಆಗುತ್ತೆ. ಕ್ಯಾಮ್ರಾದ ಟಾಪ್ ಲೆವೆಲ್. ಈಗ ನಾವು ಇದ್ರ ಕ್ಯಾಮ್ರಾಗೆ ಹೋಗುವ. ಇದ್ರ ಕ್ಯಾಮ್ರಾ ಯಾವ ರೀತಿ ಅಂದ್ರೆ, ಇದು ನಾನು ಈಗೊಂದು Samsung Galaxy S24 Ultra, ಅದರಲ್ಲಿ ಮೈನ್ ಕ್ಯಾಮ್ರಾ ಇದೆ. ಮತ್ತೆ 15 ಐಫೋನಲ್ಲಿ ಆಲ್ಮೋಸ್ಟ್ ಕ್ಯಾಮ್ರಾ ಚೆನ್ನಾಗಿದೆ. iPhone 15 Pro Max, S24 Ultra ಮತ್ತೆ Vivo V40, ಮೂರು ಫೋನಲ್ಲಿ ಫೋಟೋ ತೆಗೆದ್ಬಿಟ್ಟು ಒಂದು ಇಲ್ಲಿ ಹಾಕ್ತೀನಿ ನೋಡಿ. ಇದರಲ್ಲಿ ಯಾವ ಫೋಟೋ ಯಾವ್ದು ಬೆಟರ್ ಅಂತ ನೀವು ಕಮೆಂಟ್ ಮಾಡಿ ಹೇಳ್ಬೇಕು, ಅದು ನೀವು ಹೇಳ್ಬೇಕು. ನಿಮ್ಮ ರಿಸಲ್ಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹಾಗಾದ್ರೆ ಅಲ್ಲಿವರೆಗೂ ಬಾಯ್ ಬಾಯ್. ವಿಡಿಯೋ ನೋಡಿದ್ದಕ್ಕೆ thank you so much. Video ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಫೋನು ವಿವೋ ಪರ್ಚೇಸ್ ಮಾಡಿದವರು ಕಮೆಂಟ್ ಮಾಡಿ. ಮತ್ತೆ ವಿವೋ ಇಷ್ಟ ಉಂಟಾ ಇಷ್ಟ ಇಲ್ವಾ, ಏನ್ ಅನಿಸಿಕೆ, ನಿಮ್ಮ ಅನುಭವ ಒಂದು ಕಮೆಂಟ್ ಮಾಡ್ಬಿಡಿ. ಹಾಗಾದ್ರೆ ಅಲ್ಲಿವರೆಗೆ ಬಾಯ್ ಬಾಯ್.
Yeah.